ಸೊ ಸೀರೆ ಎಲ್ಲ ಉಡ್ಸ್ಕೊಂಡಾಯ್ತು. ಡ್ರೆಪ್ಪಿಂಗ್ ಮಾಡಿದ್ನಲ್ಲ, ಒಂದು ಐದು ನಿಮಿಷಕ್ಕೆಲ್ಲ ಬೇಗ ಉಡಿಸ್ಬಿಟ್ರು.
ಎಷ್ಟಾಟಿಗೆ?
ಹಾಂ, ಬ್ರಾಸ್ಲೆಟ್ನ ಇವತ್ತು ಕ್ಯೂಟಿಗೆ ಫಸ್ಟ್ ಹಾಕ್ತಾ ಇದ್ದೀನಿ.
ಐತೆ.
ಬಸ್ಸು ಬಸ್ಸು ಯಾರ್ದು ಮನೆ ನಿಂದಾ? ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ವ್ಲಾಗಲ್ಲಿ ನೋಡಿರ್ತೀರಾ, ನಾವು ಗುರುಪ್ರವೇಶಕ್ಕೆ ರಿಲೇಟಿವ್ ಮನೆಗೆ ಹೋಗಬೇಕು ಅಂತ ಒಂದಷ್ಟು ಶಾಪಿಂಗ್ ಕೂಡ ಹೋಗಿದ್ವು. ಸೊ ಇವತ್ತು ಫೈನಲಿ ಗುರುಪ್ರವೇಶ. ಇವಾಗ ನಾವೆಲ್ಲ ರೆಡಿ ಆಗ್ತಾ ಇದ್ದೀವಿ. ರೆಡಿ ಹಾಕಿದ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಂದು ಸ್ನಾನ ಎಲ್ಲ ಆಯಿತು, ಮಕ್ಕಳದೆಲ್ಲ ಸ್ನಾನ ಆಯಿತು. ಸ್ಯಾರಿ ಹಾಕೋಬೇಕು. ಸ್ಯಾರಿನ ಟ್ರೇಪ್ ಮಾಡೋದಕ್ಕೆ ಕೊಟ್ಟಿದ್ದೆ. ಸೊ ಅದನ್ನು ಹೋಗಿ ಇವಾಗ ತೊಗೊಂಬರ್ಬೇಕು. ನಿನ್ನೆ ಅಲ್ಲಿಂದ ಬಂದಿದ್ದು ಲೇಟ್ ಆಯ್ತಲ್ವಾ. ಸೊ ಸ್ಯಾರಿ ಟ್ರೇಪಿಂಗ್ ಕೂಡ ಅವಾಗ ಹೋಗಿ ಸಂಜೆ ಹೋಗ್ಬಿಟ್ಟು ಮನೇಲೆ ಕೊಟ್ಬಿಟ್ಟು ಬಂದಿದ್ದೆ. ಹಾಗೆ ಅಲ್ಲೇ ಐಬ್ರೋ ಮಾಡಿಸ್ಕೊಂಡು ಲೇಟಾಗಿ ಹೋಗಿದ್ದೆ, ಒಂದು ನೈನ್ ತರ್ಟಿ ಹಾಗೆ ಹೋಗಿದ್ದೆ. ಸೊ ಅವ್ರ ಮನೇಲೇ ಮಾಡ್ಕೊಡ್ತಾರೆ. ಸೊ ಅವ್ರ ಹತ್ರನೇ ಇವಾಗ ಹೋಗ್ಬಿಟ್ಟು ನೋಡೋಣ, ಅವ್ರು ಏನಾದರೂ ಫ್ರೀ ಆಗಿದ್ರೆ ಅಲ್ಲೇ ಹಾಕಿಸ್ಕೊಂಡ್ ಬಂದ್ಬಿಡೋಣ ಅವ್ರ ಹತ್ರನೇ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ನಾನು ಮನೆಗೆ ಬಂದು ಅದನ್ನೆಲ್ಲ ಹಾಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಸೊ ಇಷ್ಟರಲ್ಲಿ ಇವ್ರನ್ನೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ನಾನು ಹೋಗಿ ಅಲ್ಲೇ ಇದು ಮಾಡ್ಕೊಂಡ್ ಬರ್ತೀನಿ. ಇನ್ನೂ ನಂದು ಕೂದಲು ಕೂಡ ಆರಿಲ್ಲ ಬಿಟ್ಟು. ನಿನ್ನೆನೂ ಬೆಳಗ್ಗೆನೆ ಸ್ನಾನ ಮಾಡಿ, ಇವತ್ತು ಬೆಳಗ್ಗೆನೆ ಸ್ನಾನ ಮಾಡಿ ಫುಲ್ಲು ತಲೆಗೆ ಸ್ನಾನ ಮಾಡಿರೋದಕ್ಕೆ back to back cold start ಆಗಿಬಿಟ್ಟಿದೆ ನನಗೆ. ಸೊ ವೆದರ್ ಬೇರೆ ಸ್ವಲ್ಪ ಚಿಲ್ಲಾಗಿದೆ ಅಲ್ವಾ ಬೆಂಗಳೂರಲ್ಲಿ, ಯಾವಾಗ ಮಳೆ ಬರ್ತಾ ಇದೆ ಯಾವಾಗ ಬಿಸಿಲು ಬರ್ತಾ ಇದೆ ಅಂತಲೇ ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ವೆದರ್ ಕೂಡ ಚೇಂಜ್ ಆಗಿರೋದಕ್ಕೆ ನನಗೆ ಫುಲ್ ಕೋಲ್ಡ್ ಆಗಿದೆ. ಸೊ ಇದು ನನ್ನ ಕಾಮನ್ ಪ್ರಾಬ್ಲಮ್, ಕೋಲ್ಡ್ ಆಗೋದು. ಸೊ ಈ ಥರ ವೆದರ್ ಇದ್ದಾಗ ನನಗೆ ನಾರ್ಮಲ್ ಆಗಿ ಕೋಲ್ಡ್ ಜಾಸ್ತಿನೇ ಆಗುತ್ತೆ. ಸೊ ಬನ್ನಿ, ಹೇಗೆಲ್ಲ ರೆಡಿ ಆಗ್ತೀವಿ, ಹೇಗಿರುತ್ತೆ ಇವತ್ತಿನ ಬ್ಲಾಗ್ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಓ ಒಂದು ಸಾರಿ, ಇವತ್ತು ಒಂದು ಸ್ಪೆಷಲ್ ಡೇ ಕೂಡ ಹೌದು. ಸೊ ಇವತ್ತು ಆಗಸ್ಟ್ ಫಿಫ್ಟೀನ್ತ್. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ ಕೂಡ ಹೌದು, ನಮ್ಮ ಸ್ವಾತಂತ್ರ್ಯ ದಿನಾಚರಣೆ. ಸೊ ಯಾರ್ಯಾರೆಲ್ಲ ನನ್ನ ವ್ಯೂವರ್ಸ್ ನೋಡ್ತಾ ಇದ್ದೀರಾ, ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಡೇ ಚೆನ್ನಾಗಿದೆ ಅಂತಾನೇನೆ ನಮ್ಮ ರಿಲೇಟಿವ್ ಇಬ್ರು ಒಂದೇ ದಿನ ಇಟ್ಕೊಂಡಿದ್ದಾರೆ ಗುರುಪ್ರವೇಶನ. ಇಬ್ರು ರಿಲೇಟಿವ್ನು ಒಂದೇ ದಿನ ಇಟ್ಕೊಂಡಿದ್ದಾರೆ. ಸೊ ಮತ್ತೆ ಇದು ಕಂಟಿನ್ಯೂಸ್ ಆಗಿ ರಜಾ ಸಿಗುತ್ತೆ ಅಲ್ವಾ, ನಾಳೆ ಸ್ಯಾಟರ್ಡೆ ಸಂಡೇ ರಜಾ ಸಿಗುತ್ತೆ, ತ್ರೀ ಡೇಸ್ ಎಲ್ರಿಗೂ ಹಾಲಿಡೇ ಇರುತ್ತೆ ಅಂದ್ಬಿಟ್ಟು ಎಲ್ಲರೂ ಹೋಗ್ಬೋದು ಅಂದ್ಬಿಟ್ಟು ಅವರು ಕೂಡ ಪ್ಲಾನ್ ಮಾಡಿ ಇಟ್ಕೊಂಡಿದ್ದಾರೆ, ಇವತ್ತೆಲ್ರಿಗೂ ಗೌರ್ಮೆಂಟ್ ಹಾಲಿಡೇ ಇರುತ್ತೆ ಅಂತ. ಸೊ ಬರೀ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋನ. ಸೊ ಅವ್ರ ಮನೆ ಇರೋದು ಥರ್ಡ್ ಫ್ಲೋರಲ್ಲಿ. ಹತ್ಕೊಂಡು ಹೋಗ್ತಾ ಇದ್ದೀನಿ.
ಪಾಪ ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ನಾನು ಕಾಲ್ ಕೂಡ ಮಾಡಿಲ್ಲ, ಹಾಗೆ ಬಂದೆ. ಇವ್ರ ಮನೆ ಹತ್ತೋ ಅಷ್ಟರಲ್ಲಿ ಎಕ್ಸಸೈಸ್ ಆಗುತ್ತೆ. ಸೊ ಸೀರೆ ಎಲ್ಲ ಉಡ್ಸ್ಕೊಂಡಾಯ್ತು. ಟ್ರೆಪ್ಪಿಂಗ್ ಮಾಡಿದ್ರಲ್ಲ, ಒಂದು ಐದು ನಿಮಿಷಕ್ಕೆಲ್ಲ ಬೇಗ ಉಡಿಸ್ಬಿಟ್ರು. ನಾನು ಇದನ್ನೇ ಉಟ್ಕೊಳ್ಳೋದಕ್ಕೆ ಎಷ್ಟೊಂದು ಟೈಮ್ ತೊಗೊತಾ ಇತ್ತು. ಸೊ ಬನ್ನಿ ಇವಾಗ ಮನೆಗೆ ಹೋಗಿ ರೆಡಿಯಾಗಿ ಒಂದು ಹೂವು ಒಂದು ತೊಗೊಂಡು ಹೋಗಬೇಕು. ನೋಡೋಣ, ಇವಾಗಲೇ ತೊಗೊಂಡು ಹೋಗ್ಬಿಡ್ತೀನಿ. ಅಲ್ಲ ಆನ್ the way ಹೋಗ್ಬೇಕಾದ್ರೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ತಿನ್ನಿ ಕೇಕ್.
ಮಲ್ಲಿಗೆನೂ ಎಸ ಎಷ್ಟು ಫ್ರೆಶ್ ಆಗೈತಲ್ವಾ?
ಹ್ಮ್ ಹಾಕ್ಲಾ? ಎಷ್ಟ್ ಹಾಕ್ಲಿ?
ಹಾಂ ಹಾಂ.
ಆಮೇಲೆ ಬ್ಯಾಗ್.
ಸೊ ಅಲ್ಲಿಂದ ಸೀರೆ ಉಡ್ಸ್ಕೊಂಬಂದ್ಮೇಲೆ ನೀಟಾಗಿ ರೆಡಿ ಆಗೋಣ ಅಂತ. ಸ್ಯಾರಿ ತುಂಬಾ ಚೆನ್ನಾಗಿ ಹಾಕ್ಕೊಟ್ಟಿದ್ರು, ನಂಗೆ ಅಂತೂ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಅದಕ್ಕೆ ಆ ಸ್ಯಾರಿ ಚೆನ್ನಾಗಿ ಕಾಣಿಸ್ತಾ ಇದ್ವಲ್ಲ, ಅದ್ರ ತಕ್ಕನಾಗಿ ರೆಡಿ ಆಗೋಣ ಅಂದ್ಬಿಟ್ಟು ನಾನಿಲ್ಲಿ ರೆಡಿ ಆಗ್ತಾ ಇದ್ದೀನಿ.
ಕರೆಕ್ಟಾ?
ಸೊ ಇದಕ್ಕೆ I shadow ಎಲ್ಲ ಹಾಕ್ಕೊಳ್ತಾ ಇದ್ದೆ ಐಗೆ. ಹಾಗೆಯೇ ಈ ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗೆ ರೆಡಿ ಆಗೋಣ ಅಂದ್ಬಿಟ್ಟು ಸೊ ನೀಟಾಗಿ I makeup ಮಾಡ್ಕೊತ, I makeup ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವತ್ತು ಕ್ವಿಕ್ಕಾಗಿ ಮಾಡ್ಕೊಂಡಿದ್ದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ ಎಲ್ಲ.
ಕಾಲು ಬಾಬ್ಲಿ ಮಾಮ ಹಿಂಗೋ ಸಿಕ್ಕಾಕೊಂಡೈತೆ.
ನಾನು ವಿತಿನ್ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ನಾನು ಮೇಕಪ್ ಮುಗಿಸಿದ್ದೆ. ಸೊ ಬಟ್ ಆದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ವೃದ್ಧಿನ ರೆಡಿ ಮಾಡಿಬಿಟ್ಟೆ. ಅವಳು ನಾನು ರೆಡಿ ಆದ ತಕ್ಷಣವೇ ಅವಳನ್ನ ರೆಡಿ ಮಾಡಿದೆ. ಅವಳಿಗೂ ಕೂಡ ಸಿಂಪಲಾಗಿ ರೆಡಿ ಮಾಡಿದ್ದೆ. ಸೊ ಅವಳಿಗೆ ರೆಡಿ ಮಾಡಿ ಬಿಟ್ಬಿಟ್ಟು ಆಮೇಲೆ ಕ್ಯೂಟಿಗೆ ರೆಡಿ ಮಾಡಿದೆ. ಇಲ್ಲಾಂದರೆ ಇಬ್ಬರು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ನನಗೆ ಫಸ್ಟು, ನಿನಗೆ ಫಸ್ಟು, ನಿನಗೆ ಫಸ್ಟು, ನನಗೆ ಫಸ್ಟು ಅಂತ. ಆವಾಗ ನನಗೆ ಬೆಳ ಬೆಳಗ್ಗೆನೇ ಈ ಥರ ಕಿರ್ಚಾಡ್ಬಿಟ್ರೆ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡಿದೆ, ಫಸ್ಟ್ ವೃದ್ಧಿನ ರೆಡಿ ಮಾಡಿಬಿಟ್ಟು ಆಮೇಲೆ ಕ್ಯೂಟಿನ ರೆಡಿ ಮಾಡಿದೆ.
ಏನು
ಏನು ಹೇಳ್ದೆ?
ಸರ ಸರ ಆಮೇಲೆ ಇದು
ಇತ್ತು.
ನತ್ತಿ ಆಮೇಲೆ ಆಮೇಲೆ ಅದ್ಯಾವ್ದೋ ಹಿಂಗ್ ರೋಲ್ ಆಗಿ ಬರ್ತದಲ್ಲ.
ಎಲ್ಲ ಕೊಡ್ಬೇಕಾ ಇವಾಗ್ಲೇನೆಯಾ? ಅಯ್ಯೋ ಅಲ್ಲ ನೋಡಲ್ಲಿ ಪಪ್ಪಕ್ಕೆ ತೋರ್ಸು.
ಇಲ್ಲಿ ನಡಿಲಿ.
ಎಲ್ಲ ನೋಡೋಣ, ಇಲ್ಲಿಗೆಲ್ಲ ಹಾಕ್ಬೇಕಂತೆ.
ಸುಮ್ಮನೆ ರಾ, ಹೊಡಿತೀನಿ.
ವೃತ್ತಿ ವೃತ್ತಿ ಗುರುಪ್ರವೇಶ ನಮ್ಮನೇದಲ್ಲಪ್ಪ.
ಇಲ್ಲೋಡ್, ಕೈ ಅಡ್ಡ ಇಡ್ತಾನೆ.
ಹಾಕು.
ಹಾ ನೋಡಿ, ಪೌಡ್ರ್ ಹಾಕ್ ಮತ್ತೆ
ಇಲ್ಲ ಬಿಡ.
ಆಮೇಲೆ ಹಾಕೋ. ಅಲ್ಲ ಆಮೇಲೆ ಹಾಕೊಳ್ಳುವಂತ ಇವಾಗ ಹೋಗಿ ಕ್ಯೂಟಿ ಬ್ಯಾಗಲ್ಲಿ ಹಾಕೊಂಡ.
ಮಾ ಅವಳಿಗೆ ಮಾತ್ರ ಅದಾಕು.
ನನ್ನ ಹೊಸ ಬ್ರಾಸ್ಲೆಟ್ನ ಇವತ್ತು ಕ್ಯೂಟಿಗೆ ಫಸ್ಟ್ ಹಾಕ್ತಾ ಇದ್ದೀನಿ.
ನನಗೆ
ಸೊ ನಮ್ಮ ಮನೇಲಿ ಏನಾದ್ರು ಒಬ್ರಿಗೆ ಒಂದು ಹಾಕಿದ್ರೆ ಇನ್ನೊಬ್ರಿಗೆ ನನಗೆ ಅಂತ ಸ್ಟಾರ್ಟ್ ಮಾಡ್ಬಿಡ್ತಲ್ಲ ಆಲ್ರೆಡಿ ನಮ್ದು.
ನನಗೆ ನನಗೆ
ಹಾ ನಿನಗೆ ಇನ್ನೊಂದು ಹೊಸದು ಮಾಡಿಸ್ಕೊಳ್ಳೋಣ ಬಿಡಪ್ಪ.
ಇಲ್ಲ, ನಂಗಿದೆ ಚೆನ್ನಾಗಿ.
ದೊಡ್ಡವಳಾಗ್ತೀಯಲ್ಲ, ಕ್ಯೂಟಿ ಎಷ್ಟು ಆಗ್ತೀಯಲ್ಲ.
ಇಲ್ಲ, ನಾನು ಕೂಟಿ ಅಷ್ಟುದ ಆಗಲ್ಲ.
ಏಕೆ?
ಅದಕ್ಕಿಂತ ಉದ್ದ ಹಾಕ್ತೀನಿ ನೀನು.
ಎಲ್ಲ
ಹೊಸ ಬ್ರಾಸ್ಲೆಟ್ ಚೆನ್ನಾಗಿದ್ಯಾ? ಹ್ಯಾಪಿ? ಅದು ನಿನಗಲ್ಲ, ನನಗೆ ಹಾಕೊಂಡಿರ ಅಷ್ಟೇ ಇವತ್ತೊಂದಿನ. ಸೊ ಎಲ್ಲರೂ ರೆಡಿ ಆಗಾಯ್ತು. ನಾನು ಈ ಥರ ರೆಡಿ ಆಗಿದ್ದೀನಿ, ಮೇಕಪ್ ಎಲ್ಲ ಮಾಡ್ಕೊಂಡು. ಋತು ಬಾಯ್ ಬರುದು.
ಸೊ ವೃದ್ಧಿ ನೋಡಿ ಇಲ್ಲಿ, ವೃದ್ಧಿನೂ ಕೊಟ್ಟಾಗ ರೆಡಿ ಆಗಿದೆ ಕ್ಯೂಟಿ. ಸೊ
ಅಮ್ಮ ನೋಡಮ್ಮ, ಆಂಟಿ ಹಂಗ ಹಾಕಲ್ಲ.
ಇದು ಆಯ್ತು, ಸುಮ್ಮನೆ ಚೆನ್ನಾಗೈತೆ. ಸೊ ಇದು ಕ್ಯೂಟಿ ಎಲ್ಲ ಹೋಗಲಿ. ಕ್ಯೂಟಿ ಕ್ಯೂಟಿ ನೋಡಿ ಇಲ್ಲಿ. ಸೊ ಕ್ಯೂಟಿನೂ ಕೂಡ ರೆಡಿ ಆಗಿದ್ದಾರೆ. ನಮ್ಮ ಬಾಸೆ ಅಂತೂ ಕೈಗೆ ಸಿಗ್ತಾ ಇಲ್ಲ. ಅವನು ರೆಡಿ ಬೆಳಗ್ಗೆನೆ ಮಾಡಿದ್ದು, ಫುಲ್ಲು ಡ್ರೆಸ್ ಎಲ್ಲ ಹಾಳು ಮಾಡ್ಕೊಂಡಿದ್ದಾನೆ, ಚೇಂಜ್ ಮಾಡೋಕ್ಕೂ ಬಿಡ್ತಾ ಇಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಹಂಗೆ ಕರ್ಕೊಂಡು ಹೋಗ್ತಾ ಇದೀವಿ.
ಬಾಸಿ ನಿದ್ದೆ ಹೋದ.
ನಿದ್ದೆ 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 ಮಾಡು ಬಸ್ಸಿಗೆ. ವೃತ್ತಿ ನೋಡಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ ಅಲ್ಲಿ.
ನೋಡಿ, ನಿದ್ದೆ ಹೋಗ್ಬಿಟ್ಲಾ?
ಹ್ಮ್ ಋತು, ಏ ಋತು, ಎದ್ದೇಳಪ್ಪ, ಬಂತು. ನಮ್ಮ ಮನೆ ಮಕ್ಕಳಿಗೆ ಕಾ ಗಾಡಿ ಹತ್ಬಿಟ್ರೆ ಸಾಕು, ನಿದ್ದೆ ಚೆನ್ನಾಗಿ ಬಂದ್ಬಿಡುತ್ತೆ. ಎದ್ದೇಳ, ಎದ್ದೇಳು ಬೇಗ. ರೀಚ್ ಆದ್ವು ಎಲ್ಲ ಹೋಗು.
ಸೊ ನಮ್ಮನೆಯಿಂದ ಗುರುಪ್ರವೇಶ ಇದ್ದಿದ್ದ ಮನೆ ಬಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಅಷ್ಟೇ. ಸೊ ಟ್ರಾಫಿಕ್ ಏನಂತ ಇರಲಿಲ್ಲ, ಬೇಗನೆ ಬಂದ್ಬಿಟ್ವು. ಸೊ ಅಷ್ಟು ಬರೋದಕ್ಕೆ ನನ್ನ ಮಕ್ಕಳು ಅಷ್ಟು ಬೇಗನೆ ನಿದ್ದೆ ಮಾಡಿಬಿಟ್ಟಿದ್ದಾರೆ. ಸೊ ಅವ್ರಿಗೇನಂದರೆ ಎಲ್ಲರೂ ಟ್ರಾವೆಲ್ ಮಾಡ್ತಾ ಇದ್ದರೆ ಕಾರಲ್ಲಿ ಕುತ್ಕೊಂಡ್ಬಿಟ್ರೆ ಫುಲ್ಲು ನಿದ್ದೆ
ಎದ್ದು ಹಿಡಿಯಪ್ಪ.
ಬಸ್ಸಿ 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 ನೋಡಿ ಇಲ್ಲಿ.
ಬಂದ್ಬಿಡುತ್ತೆ ಮೂರು ಜನಕ್ಕೂ ಅಷ್ಟೇ. ಬಾಸ್ ಒಂದ್ಸಲ ಮಲ್ಕೊಂಡಿದ್ರೆ ಓಕೆ, ಮಲ್ಕೊಳ್ಳಲ್ಲ.
ಎರಡು ಬೆಳಗ್ಗೆಯಿಂದ ಎರಡೆರಡು ಡ್ರೆಸ್ ಚೇಂಜ್.
ಬಟ್ ಇವ್ರು ಪದೇ ಪದೇ ಮಲ್ಕೊತಾ ಇರ್ತಾರೆ ಇವರಿಬ್ರು. ಸೊ ನಾವು ಊರಿಗೆಲ್ಲ ಹೋಗ್ಬೇಕಾದ್ರೂ ಅಷ್ಟೇ, ಇಲ್ಲಿ ಮಲ್ಕೊಂಡಿದ್ರೆ ಅವ್ರು ಊರಿಗೆ ಹೋದಾಗಲೇ ಎದ್ದೇಳೋದು, ಆ ಅಷ್ಟು ನಿದ್ದೆ ಮಾಡ್ತಾರೆ. ಸೊ ವೃದ್ಧಿ ಮಲ್ಕೊಂಡು ಎದ್ಬಿಟ್ಲಲ್ವ, ವೃದ್ಧಿ ಹೇರ್ ಸ್ಟೈಲ್ ಎಲ್ಲ ಫುಲ್ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಅದಕ್ಕೆ ನಾನೊಂಥರ ಅವಳದು ಹೇರ್ ಬಂದ್ಬಿಟ್ಟು ಕಟ್ ಮಾಡಿಸಿದ್ನಲ್ವ, ಅವರು ನೀಟಾಗಿ ಹೇರ್ ಕಟ್ ಮಾಡಿರಲಿಲ್ಲ, ಅಷ್ಟು ನೀಟಾಗಿ ಕುತ್ಕೋತಾ ಇರಲಿಲ್ಲ. ಈಗ ಸ್ವಲ್ಪ ಗ್ರೋತ್ ಆಗಿದೆ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಅದಕ್ಕಿಂತ ಮುಂಚೆ ಹೇರ್ ಕುತ್ಕೊತಾನೆ ಇರಲಿಲ್ಲ. ಸೊ ಅವಳದು ಸ್ವಲ್ಪ ಕರ್ಲಿ ಹೇರು, ಹೇಗೋ ಮಾಡಿ ಒಂದು ಜುಟ್ಟನ್ನ ಹಾಕ್ತಾ ಇಲ್ಲ ಅಂದರೆ ಅವಳಿಗೆ ಸಮಾಧಾನ ಮಾಡೋಕ್ಕಾಗಲ್ಲ. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಹೇಗೆ ಹೋಗ್ತಾ ಇದೆ, ಹೀಗೆ ಹೋಗ್ತಾ ಇದೆ ನೋಡು ಅನ್ಕೊಂಡೇ ಇರ್ತಾಳೆ. ಬಾಸು ನೋಡಿ ಅಂದರೆ ಹೇಗಿದ್ದಾನೆ ಅಂತ. ಬಾಸಿಗೆ ಸ್ವಲ್ಪ ಹಿಂದಿನ ದಿನನೇ ಸ್ವಲ್ಪ ಫೀವರು ಹಾಗೆಯೇ ಕೆಮ್ಮು ಇತ್ತು. ಸೊ ಸಿರಪ್ಪೆಲ್ಲ ಹಾಕಿದ್ದೆ, ಜ್ವರ ಏನಿರಲಿಲ್ಲ, ಬಟ್ ಆ ಡ್ರೌಸಿನೆಸ್ ಹಾಗೆ ಇತ್ತು. ಅದಕ್ಕೆ ಅವನಿಗೆ ಜಾಸ್ತಿ ಇದು ಫುಲ್ ಆ್ಯಕ್ಟಿವ್ ಆಗಿರಲಿಲ್ಲ ಅವನು. ಸೊ ಹಾಗೆ ಮನೆ ಹತ್ರ ಬಂದ್ವು, ಬಂದು ಹಾಗೆಯೇ ಎಲ್ಲ ನೋಡಿಕೊಂಡು ಅವ್ರನ್ನೆಲ್ಲ ಒಂದು ಟೈಮ್ ಮಾತಾಡಿಸಿ, ಸೊ ದೇವ್ರಿಗೆ ಹಾಗೇನೆ ಅಕ್ಷತೆ ಎಲ್ಲ ಹಾಕಿ ಸ್ವಲ್ಪ ನೋಡಿಕೊಂಡು, ಸೊ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ, ಡುಪ್ಲೆಕ್ಸು ನಂಗೆ ತುಂಬ ಇಷ್ಟ ಆಯಿತು. ಸೊ ಕ್ಯೂಟಿ ನಾನು ಇಲ್ಲಿ ಅಕ್ಷತೆ ಎಲ್ಲ ಹಾಕ್ತಾಯಿದ್ದೀನಿ ದೇವರಿಗೆ. ಹಾಕ್ಬಿಟ್ಟು ಒಂದು ರೌಂಡ್ ಮನೆಯೆಲ್ಲ ನೋಡಿದ್ವು. ಇವಾಗ ನಾವು ಮನೆ ಕಟ್ಟಿಸ್ತಾ ಇದೀವಲ್ವ, ಸೊ ಹಾಗಾಗಿ ಯಾವುದೇ ಹೊಸ ಮನೆ ಆದರೂ ಕಂಪ್ಲೀಟಾಗಿ ನೋಡೋಣ, ಏನು ಚೆನ್ನಾಗಿದೆ, ಯಾವುದನ್ನ ನಾವು ಹಾಕಿಸ್ಬೋದು ಅನ್ನೋದು. ಸೊ ಎಲ್ಲ ಹೊಸ ಮನೆ ಕಟ್ಸೋರ ಅದು ಒಂದು ಇದು, ಯಾವುದೇ ಮನೆಗೆ ಹೋಗಲಿ ಅವರೆಲ್ಲ ಫುಲ್ಲು ಚೆಕ್ ಮಾಡ್ತಾರೆ. ನಾನು ಕೂಡ ಅಷ್ಟೇ. ಈ ಮನೆ ಇನ್ನು ಅದಕ್ಕಿಂತ ಗುರುಪ್ರವೇಶ ಹಾಕಿದ ಒಂದು ಮುಂಚೆಯಿಂದಲೂ ನಾನು ನೋಡ್ತಾ ಇದ್ದೆ ಇಲ್ಲಿ ಏನೇನು ಚೆನ್ನಾಗಿ ಬಂದಿದೆ ಅಂತ. ಸೊ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಕೋಬೋದಲ್ವ. ಸೊ ನಾವು ಈ ಥರದ್ದು ಹಾಕ್ಸಿದ್ರೆ ನಮ್ಮ ಮನೆಗೆ ಸೂಟ್ ಆಗುತ್ತೆ ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ನಾವು ಈಗ ಕಟ್ಟಿರೋ ಮನೆ ಇಲ್ಲ ಕಟ್ಟಿಸ್ತಾ ಇರೋ ಮನೆಗಳಿಗೆ ಹೋಗಿ ನೋಡಿದಾಗ ಒಂದು ಐಡಿಯಾ ಸಿಗುತ್ತೆ. ಸೊ ನಾವು ನಮ್ಮ ಮನೇನ ಹೀಗೆ ಮಾಡ್ಬೋದು ಅನ್ನೋದಕ್ಕೆ. ಸೊ ಅದನ್ನೇ ನಾನು ಹನಿಗೆ ಹೇಳ್ತಾ ಇದ್ದೆ, ಕಿಚನಲ್ಲಿ ಇದು ರ್ಯಾಕ್ಸ್ ಎಲ್ಲ ಚೆನ್ನಾಗಿದೆ ಅಂತ. ಸೊ ಒಂದು ರೆಫರಲ್ ಆಗಿ ಇಟ್ಕೊಳ್ಳೋದು, ಚೆನ್ನಾಗಿದೆ, ಚೆನ್ನಾಗಿರೋದು ಏನೇನಿರುತ್ತೆ ಅದನ್ನೆಲ್ಲ ಕೌಂಟ್ ಮಾಡಿ ಇಟ್ಕೊಳ್ಳೋದು ನೆಕ್ಸ್ಟ್ ನಮ್ಮ ಮನೆಗೆ ನೋಡೋಣ ಅಂತ. ಹಾಗೆ ದೇವ್ರದ್ದು ಪ್ರಸಾದ ಸಜ್ಜಿಗೆ ಕೂಡ ತಿಂದೆ. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರೆ ಸಜ್ಜಿಗೆ ತಿಂದು ಹಾಗೇನೆ ಒಂದು ರೌಂಡು ಮನೆಯೆಲ್ಲ ಸುತ್ಕೊಂಡು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ನಾನು ಹಾಗೆ ಮೆಟ್ಲು ಬಂದು ಬರ್ತೀನಿ, ಒಂದು ವೀಡಿಯೋ ಮಾಡೋದು ಅಂತ ಹೇಳಿದೆ. ಸೊ ನಮ್ಮ ಮನೆ ಓಕೆ ಹೋಗು ಅಂತ ಹೇಳ್ಬಿಟ್ಟು ಸೊ ಮೇಲೆಲ್ಲ ನೋಡೋಕೆ ಹೋಗಿದ್ವಲ್ಲ, ಸೊ ಅಲ್ಲೆಲ್ಲ ಬರ್ಬೇಕಾದ್ರೆ ಒಂದು ವೀಡಿಯೋ ಮಾಡಿಕೊಂಡೆ. ಅಷ್ಟರಲ್ಲಿ ಈ ಗ್ರೂಪ್ ನೋಡಿ, ಸೊ ಇವರು ಗ್ರೂಪ್ ಪ್ರವೇಶ ಆಗ್ತಾಯಿದ್ರಲ್ಲ, ಅವ್ರ ಲಾಸ್ಟ್ ಮಗಳು, ಇವರೆಲ್ಲ ಕಜಿನ್ಸು ಎಲ್ಲ ಸೇರಿಕೊಂಡು ಅವರು ಮೆಟ್ಲು ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ರು. ಅಲ್ಲಿ ನಮ್ಮ ವೃದ್ಧಿದ ಏನಂದರೆ ಅವಳದು ಇದು ಬಿಚ್ಚೋಗ್ಬಿಟ್ಟೈತೆ, ಕೆಳಗಡೆದು ಫ್ರಾಕು ಬಿಚ್ಚೋಗ್ಬಿಟ್ಟೈತೆ. ಅದಕ್ಕೆ ಪಾಪ ಅವಳು ಕುತ್ಕೊಂಡು ಎದ್ದೇ ಇರಲಿಲ್ಲ. ಹಾಗೇನೆ ಇನ್ನು ಸರಿ ಇನ್ನು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವ್ರಿಗೆ ಕುಂಕುಮ ಕೊಡ್ತಾಯಿದ್ದೆ ನಾನು. ಸೊ ತೊಗೊಂಡೋಗಿದ್ವಲ್ಲ ಗಿಫ್ಟು ಸ್ಯಾರಿ ಅದನ್ನೆಲ್ಲ ಅದನ್ನೆಲ್ಲ ಕೂರಿಸ್ಬಿಟ್ಟು ಮಡ್ಲು ತುಂಬೋದು ಅಂತ ಹೇಳ್ತಾರೆ, ಅದನ್ನು ಕೊಡ್ತಾಯಿದ್ದೆ ನಾನು ಅವ್ರ ಹಸ್ಬೆಂಡ್ ಇಬ್ಬರೂ ಕೂರಿಸ್ಬಿಟ್ಟು. ಕುಂಕುಮ ಕೊಟ್ಟು ಹಾಗೇನೆ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಸೊ ಮನೆಯೆಲ್ಲ ಒಂದು ರೌಂಡ್ ನೋಡಿಕೊಂಡು ಮತ್ತೆ ಸೊ ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಆಚೆ ಕಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೆ.
ಹಾಗೆ ಸೈಟ್ ಹತ್ರ ಕೂಡ ಅಲ್ಲಿಂದ ವಾ ಒಂದೆರಡು ನಿಮಿಷ ಅಷ್ಟೇ ಹಾಗೆ ನೋಡ್ಕೊಂಡು ಹೋಗೋಣ ಏನೋ ಆಗಿದೆ ಕೆಲಸ ಅಂತ. ಒಂದು ವೀಕ್ ಆಗಿತ್ತು ನಾವು ಬಂದು, ವೀಕ್ಲಿ ಒಂದು ಟೈಮ್ ಬರ್ತೀವಿ. ಸೊ ಇವತ್ತು ಹೇಗಿದ್ರು ಬಂದಿದ್ವಲ್ಲ ಅಂದ್ಬಿಟ್ಟು ಹಾಗೆ ಸೈಟ್ ಹತ್ರ ಕೂಡ ವಿಸಿಟ್ ಮಾಡಿದ್ವು. ಸೊ ಕರೆಂಟ್ ಬಿಲ್ ಬಂದಿತ್ತು, ಕರೆಂಟ್ ಬಿಲ್ಲು ಕೂಡ ತೊಗೊಬೇಕಾಗಿತ್ತು. ಬಸ್ಸು ಬಸ್ಸು ಯಾರ್ದು ಮನೆ? ನಿಂದಾ? ಹ್ಞೂ ನಿಂದೆ. ಏನು ಕ್ಯೂರಿಂಗ್ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ಫಿಫ್ ಆಗಸ್ಟ್ ಫಿಫ್ಟೀನ್ತ್ ಅಲ್ಲ, ಸೊ ಅವ್ರಿಗೆ ಲೀವ್ ಅಂತೆ. ಜಸ್ಟ್ ಕ್ಯೂರಿಂಗ್ ಮಾಡಿಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರು, ಹಾಗಾಗಿ ಕ್ಯೂರಿಂಗ್ ಮಾಡಿಬಿಟ್ಟು ಹೋಗಿದ್ದಾರೆ.
ಸೊ ಇನ್ನು ಅಲ್ಲಿಂದ ಬಂದ್ಬಿಟ್ಟು ಊಟ ಕೂಡ ಮುಗಿಸ್ಕೊಂಡು, ಊಟ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಊಟ ಅಲ್ಲಿಂದ ಮುಗಿಸ್ಕೊಂಡು ಇನ್ನು ನಾವು ಹೊರಡಬೇಕಾಗಿತ್ತು. ಸೊ ಇನ್ನೊಂದು ಗುರುಪ್ರವೇಶಕ್ಕೆ ಹೋಗ್ಬೇಕಾಯ್ತಲ್ವ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಊಟ ಮುಗಿಸ್ಕೊಂಡು ಹಾಗೆಯೇ ನಾನು ಕೂಡ ಕುಂಕುಮ ತೊಗೊಂಡೆ. ಕುಂಕುಮ ತೊಗೊಂಡಿರಲಿಲ್ಲ, ಊಟ ಮಾಡ್ಕೊಬಂದ್ಬಿಟ್ಟು ಆಮೇಲೆ ಲಾಸ್ಟ್ ತೊಗೊಂಡು ಹೋಗೋಣ ಹೋಗ್ಬೇಕಾದ್ರೆ ಅಂದ್ಬಿಟ್ಟು ನಾನು ಹಾಗೇ ಇದ್ದೆ. ಸೊ ಕುಂಕುಮ ಕೂಡ ತೊಗೊಂಡೆ. ಇವರು ನಮ್ಮ ರೂಪಕ್ಕ ಮಗಳು. ಸೊ ಅವರ ಫಸ್ಟ್ ಮಗಳು, ಇಬ್ಬರು ಹೆಣ್ಮಕ್ಳು. ಅವಾಗಲೇ ವೃದ್ಧಿ ಜೊತೆ ಆಟ ಆಡ್ತಾ ಇದ್ಲಲ್ವ, ಅವಳು ಲಾಸ್ಟ್ ಮಗಳು, ಇವಳು ಫಸ್ಟ್ನೇವಳು.
ಟೋಲ್ ಇದು ಮಾಡೋಗಿದೆ.
So hi guys, ಇವಾಗ ಬಂದಿದ್ದು.
so ಇಲ್ಲಿ ಇವಾಗ ಮುಗೀತು. ಸೊ ಇವಾಗ ನೆಕ್ಸ್ಟು ಸೂಲ್ಬೆಲೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಫಂಕ್ಷನ್ ಅಟೆಂಡ್ ಮಾಡಬೇಕು. ಸೊ ಊಟ ಎಲ್ಲ ಮುಗೀತಿಲ್ಲಿ. ಸೊ ಊಟ ಮುಗಿದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು. ರೆಸ್ಟ್ ಇಲ್ಲ ಏನಿಲ್ಲ, ಊಟ ಮಾಡಿದ ತಕ್ಷಣನೇ ಹೊರಡ್ತಾ ಇದ್ದೀವಿ. ರೂಟ್ ಮ್ಯಾಪ್ ಹಾಕೊಂತಿದ್ಯಾ?
ಇಲ್ಲ, ಅದೇ ಟೋನ್ ಎಲ್ಲ ಬೇಡ ಅಂತಂದ್ರೆ.
ಸೊ ಹಾಯ್ ಗಾಯ್ಸ್, ನಾವ್ ಇವಾಗ ಬಂದಿದ್ದು.
ಹಾಂ, ಮಾತಾಡು, ಹೇಳು. ವ್ಲಾಗ್ಸ್ ಮಾಡ್ತಾ ಇದ್ದಾಳೆ ನೋಡಿ ವೃದ್ಧಿ. ಹೇಳಪ್ಪ, ಹೇಳು, ಏನು ಹೇಳ್ತೀಯಾ? ಹೇಳ್ಬೇಕು. ಹ್ಞೂ ಹಾಯ್ ಗಾಯ್ಸ್, ನಾವು ಇವಾಗ ಬಂದಿದ್ದು.
ಹಾಯ್ ಗೈಸ್, ನಾನು ಇವಾಗ ಬಂದಿದ್ದು.
ಹಾಂ, ಎಲ್ಲಿಗೆ ಹೋಗಿದ್ದೆ?
ಯಾಕೆ ಬಂದೆ?
ಆ, ಆ,
ನೋ ಫ್ರೆಂಡ್ ಅಲ್ಲ, ಚಿಕ್ಕಮ್ಮ ಮನೆ ಗುರುಪ್ರವೇಶ.
ನಾನು
ದೊಡಮ್ಮ.
ನಾನು
ನೋ ದೊಡಮ್ಮ, ಅತ್ತೆ ಅಲ್ಲ.
ನಾನು ಆ, ರೂಪತ್ತೆ ಮನೆ ಗುರುಪ್ರವೇಶಕ್ಕೆ ಹೋಗಿದ್ದೆ.
ರೂಪ ಅತ್ತೆ ಅಲ್ಲ ಕಡೆ, ರೂಪ ದೊಡಮ್ಮ ಮನೆ.
ರೂಪತ್ತೆ ಮನೆಗೆ ಹೋಗಿದ್ದೆ ನಾನು.
ಹೌದಾ? ಏನಕ್ಕೆ ಹೋಗಿದ್ದೆ?
ಅಲ್ಲಿ ನನ್ನ ಫ್ರೆಂಡ್ ಹರ್ಷಿತಾ ಇದ್ಲು, ಅವ್ರ ಜೊತೆ ಆಟ ಆಡ್ತಾ ಇದ್ದೆ ನಾನು.
ಹೌದಾ? ಹೌದಾ?
ಇಷ್ಟೇ ತನಕ
ಏನು ಆಟ ಆಡ್ದೆ?
ಏನ್ ಆಟ ಆಡ್ದೆ?
ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದೆ.
ಹೌದಾ?
ಹ್ಮ್
ಕ್ಯೂಟಿ, ನೀವೇನಾದ್ರೂ ಬ್ಲಾಗ್ ಮಾಡ್ತೀರಾ?
ಇಲ್ಲಪ್ಪ, ಅಷ್ಟೇ ಫ್ರೀ ಆಗಿದೆ.
ಶೆಕೆ, ಊಟ ಊಟ ತುಂಬ ಊಟ ಮಾಡುವ ಫುಲ್ ಶೆಕೆ ಬರ್ತೈತೆ. ಇವತ್ತು ಸ್ವಲ್ಪ ಬಿಸಿಲಿದೆ. ಹಾಂ, ಏನನೇ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿರೋದು. ಇವಾಗ ಸ್ವಲ್ಪ ಬಿಸಿಲಿದೆ. ಬಿಸಿಲು ಜೊತೆಗೆ ಒಂಥರ ದೆಗೆ ಥರ ಫುಲ್ಲು ಬಿಸಿ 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 ಹೊಳಿತಾ ಇದೆ. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ.
ಸಿಗುತ್ತಲ್ಲ.